ರಾಕೇಶ್ ಅವರೇ ಬಂದ್ರಾ? ಬನ್ನಿ. ನಾನೇ ಸುಮ್ಮನೆ ಮೇಲ್ಗಡೆ ರೂಮಿಗೆ ಕರ್ಕೊಂಡು ಬಂದೆ. ಅಲ್ಲಿ ಕೆಳಗಡೆ ಮಾತಾಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಅಲ್ವಾ, ಬೇರೆಯವ್ರಿಗೆ ಗೊತ್ತಾದರೆ ವಿಷಯ ಅಂತ. ಅತ್ತೆ ಗೊತ್ತಾದರೆ ಇನ್ನೂ ತುಂಬ ಬೇಜಾರು ಮಾಡ್ಕೊಬಿಡ್ತಾರೆ, ಅವ್ರು ಮೊದಲೇ ಬೇಜಾರಾಗಿದ್ದಾರೆ.
ಪರವಾಗಿಲ್ಲ ಪ್ರೇಮ ಅವರೇ, ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ. ನೇತ್ರ ಯಾಕೆ ಈ ಥರ ಕೆಲಸ ಮಾಡಕ್ಕೆ ಹೋದ್ಲು? ಅದು ನನಗೂ ಒಂದು ಮಾತು ಹೇಳಿದೆ, ನನಗೆ ಎಷ್ಟು ಹರ್ಟ್ ಆಯಿತು ಅಂತ ಗೊತ್ತಾ?
ನೋಡಿ, ಈಗ ಅದನ್ನೆಲ್ಲ ಸರಿ ಮಾಡೋಕ್ಕೆ ಅಂತ ನಿಮ್ಮಿಬ್ಬರನ್ನ ಕರೆಸಿರೋದಲ್ವಾ, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಇರಿ ಪ್ಲೀಸ್ ರಾಕೇಶ್ ಅವರೇ.
ಆಯ್ತಾಯ್ತು.
ಬನ್ನಿ ಕೂತ್ಕೊಳ್ಳಿ, ಬನ್ನಿ. ಪಾಪು ಬಾ ಪುಟ್ಟ, ಬಾ ಇಲ್ಲಿ ಕೂತ್ಕೋ.
ಓಕೆ ಅತ್ತೆ.
ಓ ಸೋ ಸ್ವೀಟ್, ಬಾ ಬಾ ಕೂತ್ಕೋ ಬಾ. ಅಕ್ಕ, ನೇತ್ರ ಎಲ್ಲಿದ್ದಾಳೆ? ಅತ್ತೆ ರೂಮಲ್ಲಿದ್ದಾಳೆ ಪ್ರೇಮ. ಸರಿ ಹೋಗೋಣ, ಈ ರೂಮಿಗೆ ಕರ್ಕೊಂಡ್ ಬಂದ್ಬಿಡ್ತೀಯಾ? ಸರಿ ಆಯಿತು, ನೀವು ಮಾತಾಡ್ತಾರೆ, ಇವ್ರು ಕುಡಿಯೋಕೆ ಏನಾದರೂ ಕೊಡ್ತಾರೋ ಬಂದೆ.
ಅಯ್ಯಯ್ಯೋ, ನಂಗೇನು ಬೇಡ ಪ್ಲೀಸ್ ಪ್ರೇಮ, ನಂಗೆ ಈಗ ಏನು ಬೇಡ.
ಆಯಿತು ರಾಕೇಶ್ ಅವರೇ. ಪ್ರೇಮ ಏನು ಕರೆದಂತಲ್ಲ? ರಾಕೇಶ್ ನೀವಿಲ್ಲೇ?
ಅಮ್ಮ.
ಓ, ನನ್ನ ಮಗಳು ಬಂದ್ಬಿಟ್ಟಿದ್ದಾಳೆ. ಅಲ್ಲ, ನೀವೇನು ಇಲ್ಲಿ ರಾಕೇಶ್? ನಾನು ಇಲ್ಲಿಗೆ ಬರ್ತೀನಿ ಅಂತಾನು ನಿಮ್ಗೆ ಹೇಳಿರ್ಲಿಲ್ವಲ್ಲ, ನೀವಿಬ್ರು ಹೇಗೆ ಇಲ್ಲಿ ಬಂದ್ರಿ? ನಾನೇ ಬರಕ್ಕೆ ಹೇಳ್ದೆ ನೇತ್ರ. ನೀನಾ? ಯಾಕೆ ಇವ್ರನ್ನ ಯಾಕೆ ಬರಕ್ಕೆ ಹೇಳ್ದೆ? ಏನು ಅಪ್ಪನ ವಿಷಯ ಮಾತಾಡಕ? ಅಪ್ಪನ ವಿಷಯ ಇವ್ರ ಹತ್ರ ಏನು ಮಾತಾಡಿದ್ ನೇತ್ರ? ನಿನ್ನ ವಿಷಯ ಮಾತಾಡಕ್ಕೆ ಬರಕ್ಕೆ ಹೇಳಿರೋದು. ನನ್ನ ವಿಷಯನಾ? ನನ್ನ ವಿಷಯ ಏನು ಮಾತಾಡಬೇಕು? ಯಾಕೆ ನೇತ್ರ ಏನು ಗೊತ್ತಿಲ್ಲದೆ ಇರೋಳ್ ಥರ ಆಡ್ತಿದ್ಯಾ? ಕವಿತಾ ನಮಗೆಲ್ಲ ಹೇಳಿದಾಳೆ. ಓ, ಆ ವಿಷಯನ ಹೇಳ್ಬಿಟ್ಲ ಅವಳು? ಎಂಥ ಬುದ್ಧಿ ಕಲ್ತಿದ್ದಾಳೆ ನೋಡು ಅವಳು.
ಏನು ಕಲಿಬೇಕಿತ್ತು ಏನು ಕಲಿಬೇಕಿತ್ತು? ನಿನ್ ಥರ ಬುದ್ಧಿ ಕಲಿಬೇಕಿತ್ತಾ? ಓ, ಅವಳು ಕೆಟ್ಟ ಬುದ್ಧಿ ಕಲ್ತಿದ್ದಾಳೆ ಬಿಡು, ನೀನು ತುಂಬ ಒಳ್ಳೆ ಬುದ್ಧಿ ಕಲ್ತಿದ್ಯಾ.
ರಾಕೇಶ್, ಯಾಕೆ ಹೀಗೆ ಮಾತಾಡ್ತಿದ್ದೀರಾ ನೀವು?
ಇನ್ನೇನು ಮಾತಾಡಬೇಕು ಇನ್ನೇನು ಮಾತಾಡ್ಬೇಕು ನಿನ್ನ ಹತ್ರ ಹೇಳು. ಹಾಂ, ನೀನು ಮಾಡ್ತೀರಾ ಸರಿನಾ? ನೀನು ಮಾಡ್ತೀರಾ ಸರಿನಾ ನೇತ್ರ?
ಏನ್ ಪ್ರೇಮ ಇದೆಲ್ಲ? ಏನ್ ಮಾಡಕ್ ಹೊರಟಿದ್ಯಾ ನೀನು? ಏನ್ ಎಲ್ಲ ನೀನ್ ಹೇಳ್ದಾಗೆ ಆಗ್ಬೇಕಾ? ಯಾಕೆ ಈ ಥರ ಬುದ್ಧಿ ಕಲ್ತಿರೋದು ನೀನು? ಏನು ನಾನೇನಂತ ಬುದ್ಧಿ ಕಲ್ತಿರೋದು ನೇತ್ರ? ಏನ್ ಹೇಳು, ನೀನ್ ಮಾಡ್ತಿರೋ ಸರಿನಾ? ಸರಿನಾ ನೀನ್ ಮಾಡ್ತಿರೋದು? ನೋಡಿ, ಇದ್ರಲ್ಲಿ ನೀವು ಯಾರು ತಲೆ ಹಾಕ್ಬೇಡಿ, ನನಗಿಷ್ಟ ಆಗೋದಿಲ್ಲ. ಇದು ನನ್ನ ಪರ್ಸ್ನಲ್ ವಿಷಯ. ಪರ್ಸ್ನಲ್ಲ? ಯಾವ ಪರ್ಸ್ನಲ್ಲು? ಇದ್ರಲ್ಲಿ ಯಾವ ಪರ್ಸ್ನಲ್ಲು ಇಲ್ಲ. ಇದು ನಮ್ಮ ಕುಟುಂಬದ ವಿಷಯ, ಈ ಕುಟುಂಬದ ಮಗುವಿನ ವಿಷಯ ಅಲ್ಲ ನೇತ್ರ. ನಿಂಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಬೇಡವಾ? ಹಾ, ಇದೆಲ್ಲ ನಮ್ಮ ನಮ್ಮ ಫ್ಯಾಮಿಲಿ ವಿಷಯ ಕಣೆ ಅಲ್ವೇ? ನನಗೂ ಮಗು ಇಲ್ಲ, ಸಾವಿತ್ರಕ್ಕಂಗೂ ಮಗು ಇಲ್ಲ. ನಿನಗೆ ಈ ಮೊದಲನೇ ಮಗು ಹುಡ್ತಾ ಇರೋದು, ಈ ವಂಶದ ಕುಡಿ ನಿನ್ನ ಹೊಟ್ಟೆಲೆ ಮೊದಲು ಬೆಳೀತಿರೋದು. ಆ ಮಗುನೇ ಸಾಯಿಸಕ್ ಕೊಟ್ಟಿದ್ಯಲ್ಲ, ನಿನ್ಗೇನು ಅನ್ಸೋದಿಲ್ವಾ? ನೋಡು, ನಾನೀಗ ಮಾಡೋಕ್ಕೂ ಒಂದು ಕಾರಣ ಇದೆ. ಸುಮ್ಮನೆ ಏನೇನೋ ಮಾತಾಡಿ ನನ್ಗೆ ಹಿಂಸೆ ಕೊಡಬೇಡಿ ಎಲ್ಲರೂ. ಸಂಧ್ಯಾ, ಬಂಗಾರಿ, ಹೋಗು ಅಲ್ಲಿ ಹೊರಗಡೆ ಹೋಗಿ ಆಟ ಆಡ್ಕೋ.
ಸರಿ ಅಮ್ಮ.
ಏನು ಏನಂತ ಕಾರಣ ಏನು ಹೇಳು? ಅಲ್ಲ ಸರಿ, ಇವ್ರಿಗೆಲ್ಲ ನಿನ್ನ ಪರ್ಸನಲ್ ವಿಷಯ ಅಂತ ಹೇಳ್ತಿದ್ದಿಲ್ಲ, ನನಗೆ ನನಗೂ ಪರ್ಸನಲ್ ಆಗಿದ್ರೆ? ಹಾಂ, ನಾನು ಆ ಮಗುನ ತಂದೆ, ಯಾರನ್ನ ಕೇಳಿ ನೀನು ಆ ಮಗುನ ತೆಗ್ಸಕ್ಕೋದೆ ನೀನು? ನನ್ಗೆ ನನಗೂ ಯಾವ ರೈಟ್ಸು ಇಲ್ವಾ ನೇತ್ರ ಆಗಿದ್ರೆ?
ರಾಕೇಶ್ ಪ್ಲೀಸ್, ಸುಮ್ಮನೆ ಏನೇನೋ ತಪ್ಪು ತಿಳ್ಕೊಬೇಡಿ ನನ್ನ ಮೇಲೆ. ನಾನು ಯಾಕೆ ಮಾಡ್ತಿದ್ದೀನಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ರಾಕೇಶ್. ಏನು ಅಂತ ಅರ್ಥ ಮಾಡ್ಕೊಳ್ಳೋದು? ಅದೇನು ಅಂತ ಹೇಳು. ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗೋದು. ನಿನ್ನಿಷ್ಟಕ್ಕೆ ನೀನೇ ಏನೇನೋ ಮಾಡಿದ್ರೆ ಸರಿ ಆಗಲ್ಲ ನೇತ್ರ.
ನೇತ್ರ, ಏನಾಯ್ತು? ಯಾಕೆ ಹಿಂಗೆ ಅಳ್ತಿದ್ಯಾ? ಸಮಾಧಾನ ಮಾಡ್ಕೊ ನೇತ್ರ. ನಾನು ಕೇಳಿದ ತಪ್ಪಾ? ಇದು ನನ್ನ ಮಗು ಅಲ್ವಾ? ನನಗೂ ಈ ಮಗು ಮೇಲೆ ರೈಟ್ಸ್ ಇದೆ ಅಲ್ವಾ? ಅದಕ್ಕೆ ಹಾಕಿ ಕೇಳಿದೆ. ಪ್ಲೀಸ್ ಅಳ್ಬೇಡ, ಸಮಾಧಾನ ಮಾಡ್ಕೊ ನೇತ್ರ.
ನೇತ್ರ, ಪ್ಲೀಸ್ ಸಮಾಧಾನ ಮಾಡ್ಕೋ. ನಾವೇನಾದ್ರೂ ನಿಂಗೆ ಬೇಜಾರಾಗಕ್ಕೆ ಮಾತಾಡಿದ್ರೆ ಕ್ಷಮಿಸ್ಬಿಡು. ನಾವು ಆ ಮಗುಗೋಸ್ಕರ ಯೋಚನೆ ಮಾಡಿದ್ವಿ. ಈ ಮನೆದು, ಈ ಮನೆ ಕುಟುಂಬದ್ದು ಮೊದಲನೇ ಕುಡಿ ಅಲ್ವಾ ಅದು. ದಯವಿಟ್ಟು ಅದನ್ನ ಕೊಲ್ಬೇಡ ನೇತ್ರ, ಪ್ಲೀಸ್. ನಿಮ್ಗೆ ಯಾರಿಗೂ ನನ್ನ ನೋವು ಅರ್ಥನೇ ಆಗ್ತಿಲ್ಲ. ನೀವು ಇಷ್ಟ ಬಂದಾಗ ಮಾತಾಡ್ತಿದ್ದೀರಾ. ನಾನು ಯಾಕೆ ಹೀಗೆ ಮಾಡ್ತಿದ್ದೀನಿ ಅಂತ ನಿಮ್ಗೇನು ಗೊತ್ತು?
ನೇತ್ರ ಪ್ಲೀಸ್, ಅದನ್ನೇ ಏನು ಅಂತ ಹೇಳು. ಅದನ್ನೇ ತಾನೇ ಕೇಳ್ತಿರೋದು. ಯಾಕೆ ಹಿಂಗೆ ಮಾಡ್ತಿದ್ಯಾ ನೇತ್ರ? ಹೇಳು. ನನ್ನ ಹತ್ರನೇ ಈ ವಿಷಯ ಯಾಕೆ ಮುಚ್ಚಿಟ್ಟೆ?
ಕಾರಣ ಇದೆ. ನಿಮಗೆಲ್ಲ ವಿಷಯ ಗೊತ್ತಾದರೆ ಬೇಜಾರು ಮಾಡ್ಕೋತೀರ ಅಂತಾನೆ ನಾನು ಈ ವಿಷಯ ಮುಚ್ಚಿಟ್ಟೆ. ಆದರೆ ಕೊನೆಗೆ ಈ ವಿಷಯ ಗೊತ್ತಾಗುವಾಗ ಆಗೋಯ್ತು. ಪ್ಲೀಸ್ ಏನು ಅಂತ ಹೇಳು ನೇತ್ರ. ನನ್ನ ಮಗಳು ಸಂಧ್ಯಾ, ಅವಳಿಗೋಸ್ಕರ ನಾನು ಈ ನಿರ್ಧಾರ ತಗೊಂಡಿದ್ದು.
ಏನು ಮಾತಾಡ್ತಿದ್ಯಾ ನೇತ್ರ? ಸಂಧ್ಯಾ ಏನು ಮಾಡಿದ್ಲು? ಸಂಧ್ಯನ್ಗೋಸ್ಕರ ಈ ನಿರ್ಧಾರ ತಗೊಂಡ್ಯಾ? ಏನು ಹೇಳ್ತಿದ್ಯಾ? ಸರಿಯಾಗಿ ಹೇಳು ಏನು ಅಂತ.
ಹೌದು ರಾಕೇಶ್, ಹೌದು, ಸಂಧ್ಯಂಗೋಸ್ಕರ ನಾನು ಈ ನಿರ್ಧಾರ ತಗೊಂಡಿರೋದು. ಸಂಧ್ಯಾ ಮೊದಲಿನ ಥರ ಇಲ್ಲ ರಾಕೇಶ್. ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದಾಗ್ಲಿಂದ ಡಾಕ್ಟ್ರ್ ಅವತ್ತು ನನ್ನ ಹತ್ರ ಹೇಳಿದ್ರು, ಅವಳ ಮೈಂಡ್ ತುಂಬ ವೀಕ್ ಆಗಿದೆಯಂತೆ, ಅವಳ ಮನಸ್ಸು ತುಂಬ ವೀಕ್ ಆಗಿದೆಯಂತೆ, ಅವಳಿಗೆ ಬೇಜಾರಾಗೋದು, ಆ ಥರ ಏನಾದರೂ ತುಂಬ ಹರ್ಟ್ ಆಗೋದು ಅಂತದಾದರೆ ಅವಳ ಜೀವ ಆರೋಗ್ಯಕ್ಕೆ ತುಂಬ ಏರುಪೇರಾಗುತ್ತೆ, ಅವಳ ಜೀವಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು.
ಅದಕ್ಕೆ ಅದಕ್ಕೆ ಏನು ನಿರ್ಧಾರ ಮಾಡಿದ್ಯಾ? ಇದರಿಂದ ಅವಳು ಹರ್ಟ್ ಆಗುವಂಥದ್ದು ಏನಿದೆ?
ಗೊತ್ತಾಗ್ತಿಲ್ಲ ರಾಕೇಶ್, ಅವಳು ತುಂಬ ವೀಕ್ ಆಗಿದ್ದಾಳೆ. ಅವಳ ಮನಸ್ಥಿತಿ ಮೊದಲು ಥರ ಇಲ್ಲ ರಾಕೇಶ್. ಅವಳು ತುಂಬ ಹರ್ಟ್ ಮಾಡ್ಕೋತಾಳೆ ಸಣ್ಣ ಸಣ್ಣ ವಿಷಯಕ್ಕೂ. ನಿಂಗೆ ಅದು ಅರ್ಥ ಆಗ್ತಿಲ್ಲ ನೋಡು. ಈಗ ನಮ್ಗೆ ಇನ್ನೊಂದು ಮಗು ಆದರೆ ಆ ಮಗು ಮೇಲೆ ನಮ್ಮಿಬ್ರಿಗೂ ಪ್ರೀತಿ ಜಾಸ್ತಿ ಆಗುತ್ತೆ. ಆವಾಗ ನಾವೆಲ್ಲ ಅವಳನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ ಅಂತ ಭಯ ಶುರುವಾಗಿದೆ ನನಗೆ. ಅದರಿಂದ ಅವಳ ಮನಸ್ಸಿಗೆ ತುಂಬ ಹರ್ಟ್ ಆಗುತ್ತೆ. ನಾವು ಈ ಮಗು ಮೇಲೆ ಪ್ರೀತಿ ತೋರಿಸೋದ್ರಿಂದ ಅವಳಿಗೆ ಬೇಜಾರಾಗುತ್ತೆ. ನಿನಗಿದೆಲ್ಲ ಯಾಕೆ ಅರ್ಥ ಆಗ್ತಿಲ್ಲ ರಾಕೇಶ್? ತಪ್ಪು ತಿಳ್ಕೊಂಡಿದ್ಯಾ ನೇತ್ರ ನೀನು? ತಪ್ಪು ತಿಳ್ಕೊಂಡಿದ್ಯಾ? ಯಾವ ಮಕ್ಕಳು ಇನ್ನೊಂದು ಮಗುನ ದ್ವೇಷ ಮಾಡಲ್ಲ. ನಿನ್ಗೇನು ಯಾಕೆ ಈ ಥರ ಯೋಚನೆ ಮಾಡ್ತಿದ್ಯಾ ನೀನು? ನಿನಗೆ ಗೊತ್ತಿಲ್ಲ ಪ್ರೇಮ, ನಿನಗೆ ಗೊತ್ತಿಲ್ಲ. ಅವಳು ನನ್ನ ಹತ್ರ ಹಾಸ್ಪಿಟ್ಲಲ್ಲಿ ಏನಂತ ಪ್ರಾಮಿಸ್ ಮಾಡಿಸ್ಕೊಂಡ್ಲು ಗೊತ್ತಾ? ನೀನು ಇನ್ನು ಯಾವ ಮಗುನೂ ಪ್ರೀತಿ ಮಾಡಬಾರ್ದು, ನೀನು ಯಾವ ಮಗುನೂ ನೀನು ಇಷ್ಟಪಡಬಾರ್ದು, ನೀನು ನನ್ನೊಬ್ಬಳನ್ನೇ ಪ್ರೀತಿ ಮಾಡಬೇಕು ಅಂತ ಹೇಳಿ ಪ್ರಾಮಿಸ್ ಮಾಡು ಅಂತ ಪ್ರಾಮಿಸ್ ಮಾಡಿಸ್ಕೊಂಡ್ಲು. ಅವಳಿಗೆ ಆ ಅಶ್ವಿನಿ ಕೊಟ್ಟಿದ್ದ ಟಾರ್ಚರ್ ಹಂಗಿತ್ತು. ಅದಕ್ಕೆ ಪಾಪ ಆ ಮಗು ಹಂಗೆ ಆ ಭಾಷೆ ತೊಗೊಂಡಿದ್ದೆ ನಿನ್ನ ಹತ್ರ. ಅದಕ್ಕೋಸ್ಕರ ನೀನು ಇಷ್ಟು ದೊಡ್ಡ ನಿರ್ಧಾರ ತಗೊಳ್ಳೋದ ಆ ಮಗು ವಿಷಯಕ್ಕೆ? ನನ್ನ ತುಂಬ ಹಚ್ಕೊಬಿಟ್ಟಿದ್ದಾಳೆ ಪ್ರೇಮ. ನನ್ನ ಯಾರಿಗೂ ಬಿಟ್ಕೊಡ್ಬಾರ್ದು ಅನ್ನೋ ಹಠ ಅವಳಿಗೆ. ನನ್ನ ಯಾವಾಗಲೂ ನಾನು ಅವಳ ಜೊತೆನೇ ಇರಬೇಕು, ಅವಳಿಗೆ ಊಟ ಮಾಡಿಸ್ಬೇಕು, ಪ್ರೀತಿ ಮಾಡಬೇಕು. ಅದು ಅವಳೊಬ್ಬಳನ್ನೇ. ಅವ್ರ ಅಪ್ಪನ ಜೊತೆನೇ ನಾನು ಚೆನ್ನಾಗಿರೋದು ಅವಳು ಒಂದೊಂದ್ಸತಿ ಇಷ್ಟಪಡಲ್ಲ ಗೊತ್ತಾ? ಅಷ್ಟೊಂದು ಇದಾಗ್ಬಿಟ್ಟಿದ್ದಾಳೆ.
ನೇತ್ರ, ನಿನ್ಗೆ ಏನು ಮಾತಾಡ್ತಿದ್ಯಾ? ನಿಂಗೆ ಏನಾಗಿದೆ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ಅವಳು ವೀಕ್ ಆಗಿದ್ದಾಳೆ ಮೆಂಟಲಿ ಅಂತ ನನ್ಗೆ ಅನಿಸ್ತಿಲ್ಲ, ನೀನು ವೀಕ್ ಆಗಿದ್ಯಾ. ಸುಮ್ಮನೆ ಏನೇನೋ ಯೋಚನೆ ಮಾಡ್ಕೊಂಡು ಆ ಮಗು ವಿಷಯಕ್ಕೆ ನೋಡು, ಅದೆಲ್ಲ ನನಗೆ ಗೊತ್ತಿಲ್ಲ. ಸುಮ್ಮನೆ ಇಂಥ ಸಿಲ್ಲಿ ವಿಷಯಕ್ಕೆ ನೀನು ನನ್ನ ಮಗು ತೆಗ್ಸೋಕೆ ಹೋಗಿರೋದು ನನಗೆ ಸ್ವಲ್ಪ ಇಷ್ಟ ಆಗ್ತಿಲ್ಲ.
ನಿನ್ಗೆ ಅರ್ಥ ಆಗ್ತಿಲ್ವಾ ನಾನು ಹೇಳ್ತಿರೋದು? ಆಯ್ತು ನೇತ್ರ, ಒಂದು ನಿಮಿಷ ನೀನು ಸುಮ್ಮನಿರು. ಈ ಪ್ರಾಬ್ಲಮ್ಗೆ ನಾನೇ ಸೊಲ್ಯೂಷನ್ ಹುಡ್ಕೊಡ್ತೀನಿ. ಒಂದೇ ಒಂದು ನಿಮಿಷ ಇರು. ಸಂಧ್ಯಾ ಕಂದ, ಬಾ ಮಗಳೇ ಇಲ್ಲಿ.
ಏನ್ ಪ್ರೇಮ ಅತ್ತೆ?
ಕಂದ, ನಾನು ಏನೋ ಒಂದು ಕೇಳ್ತೀನಿ, ಹೇಳ್ತೀಯಾ?
ಕೇಳಿ, ಅದ್ರಲ್ಲೇನು?
ನೋಡ್ಪುಟ್ಟ, ಈಗ ಆ, ಅಮ್ಮ ಅಪ್ಪ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಅಜ್ಜಿ ತಾತನ ಮನೇಲಿ ಕೆಲಸ. ನಿನ್ನ ಜೊತೆ ಆಟ ಆಡೋಕ್ಕೆ ಯಾರೂ ಇಲ್ವಲ್ಲ ಪುಟ್ಟ, ಬೇಜಾರಾಗಲ್ವಾ ನಿನಗೆ?
ಹೌದು ಅತ್ತೆ, ನಂಗೆ ತುಂಬಾ ಬೇಜಾರಾಗುತ್ತೆ. ಏನ್ ಮಾಡೋದು? ಅಮ್ಮನ ಕೆಲ್ಸಕ್ಕೆ ಹೋಗ್ಬೇಡ, ನನ್ನ ಜೊತೆನೇ ಇರು ಅಂತ ನಾನು ಹೇಳ್ತೀನಿ, ಅಮ್ಮ ಕೇಳೋದೇ ಇಲ್ಲ.
ಅದಕ್ಕೆ ನಾನೊಂದು ಐಡಿಯಾ ಮಾಡಿದ್ದೀನಿ, ಆ, ಹೇಗಿದೆ ಕೇಳ್ತೀಯಾ?
ಐಡಿಯಾನಾ? ಏನದು?
ನಿನಗೆ ಒಬ್ಬ ತಮ್ಮನೋ ತಂಗಿನೋ ಯಾರಾದರೂ ಬಂದರೆ ಚೆನ್ನಾಗಿರಲ್ವಾ? ಅವಾಗ ಅವ್ರು ನಿನ್ನ ಜೊತೆನೇ ಇರ್ತಾರೆ, ನೀವಿಬ್ರು ಆರಾಮಾಗಿ ಆಟ ಆಡ್ಕೊಂಡು ಮನೆಯೆಲ್ಲ ಓಡಾಡ್ಕೊಂಡು ಇರ್ಬೋದು. ನಿನಗೊಬ್ರು ಫ್ರೆಂಡ್ ಸಿಕ್ತಂಗೆ ಆಗುತ್ತೆ.
ಆ? ವಾವ್, ಚೆನ್ನಾಗಿದೆ. ಅವ್ರು ಎಲ್ಲಿ ಸಿಗ್ತಾರೆ?
ಅವರು ನಿಮ್ಮ ಅಮ್ಮನ ಹೊಟ್ಟೆಯಿಂದ ಹುಟ್ಟು ಬರ್ತಾರೆ. ಆದರೆ ಅಮ್ಮ ಬೇಡ ಅಂತ ಹಠ ಮಾಡ್ತಿದ್ದಾಳೆ. ನಿಂಗೆ ತಮ್ಮ ಬೇಕು ಬೇಡವೋ?
ಹಾ, ನಂಗ್ ತಮ್ಮ ಬೇಕು.
ಹಾಗಿದ್ರೆ ಅಮ್ಮನ ಹತ್ರ ಹೋಗಿ ಹೇಳು, ಮಗುಗೆ ಏನು ತೊಂದರೆ ಕೊಡಬೇಡ, ನನ್ನ ತಮ್ಮ ಬೇಕೇ ಬೇಕು ಅಂತ ಹೇಳು.
ಅಮ್ಮ, ಅಮ್ಮ, ನಂಗ್ ತಮ್ಮ ಬೇಕಮ್ಮ, ಪ್ಲೀಸ್. ತಮ್ಮಂಗೇನು ತೊಂದರೆ ಕೊಡ್ಬೇಡ ಅಮ್ಮ.
ಪುಟ್ಟ, ಅವ್ರು ಏನು ಹೇಳ್ತಿದ್ದಾರೆ ಅಂತ ನಿಂಗೆ ಅರ್ಥ ಆಗ್ತಿದ್ಯಾ ಕಂದ?
ಹೌದು, ನಂಗೆ ಅರ್ಥ ಆಗ್ತಿದೆ. ನಂಗ್ ತಮ್ಮ ಬೇಕಮ್ಮ, ಪ್ಲೀಸ್. ನನ್ನ ತಮ್ಮಂಗೆ ಏನು ತೊಂದರೆ ಕೊಡ್ಬೇಡ, ನಂಗೆ ತಮ್ಮ ಬೇಕೇ ಬೇಕು.
ಹಾಗಲ್ಲ ಪುಟ್ಟ ಅದು.
ನೇತ್ರ, ಸಾಕು, ಸುಮ್ಮನಿರು. ಏನಾಗಿದೆ ನಿನಗೆ? ಆ ಮಗುನೇ ಹೇಳ್ತಿಲ್ವಾ? ಇನ್ನೇನು ಬೇಕು ನಿನಗೆ? ಸುಮ್ಮನೆ ನೀನೇ ಏನೇನೋ ಯೋಚನೆ ಮಾಡ್ಕೊಂಡು ಏನೇನೋ ಮಾಡ್ತಿದ್ಯಾ ಅಷ್ಟೇ.
ಅತ್ತೆ ಅತ್ತೆ, ನಂಗೆ ತಮ್ಮ ಬೇಕು, ಅಮ್ಮಂಗೆ ಹೇಳಿ ಪ್ಲೀಸ್.
ಸರಿ ಪುಟ್ಟ, ನಾನು ಹೇಳ್ತೀನಿ, ನೀನು ಹೋಗಿ ಆಟ ಆಡ್ಕೊ ಆಯ್ತಾ?
ಆಯ್ತು.
ನೇತ್ರ, ಇವಾಗಲಾದ್ರೂ ಸಮಾಧಾನ ಆಯ್ತಾ ನಿನಗೆ? ಆ ಮಗುನೇ ಹೇಳ್ತಾಳ ತನ್ನ ಬಾಯಾರೆ, ಇನ್ನೇನು ಇನ್ನೇನಾಗ್ಬೇಕು ನಿನಗೆ? ನೋಡು, ಈ ಯೋಚನೆ ಎಲ್ಲ ಬಿಟ್ಬಿಡು. ಹೊಟ್ಟೆಲಿ ಮಗು ಇದೆ, ದಯವಿಟ್ಟು ಒಳ್ಳೇದನ್ನು ಯೋಚನೆ ಮಾಡು, ಖುಷಿ ಖುಷಿಯಾಗಿರು. ನಿನ್ಗೆ ಏನು ಬೇಕೋ ಹೇಳು, ನಾವು ಮಾಡ್ಕೊಡ್ತೀವಿ. ಆದರೆ ಈ ಥರ ಎಲ್ಲ ದಯವಿಟ್ಟು ಇನ್ನೊಂದು ಸತಿ ಯೋಚನೆ ಮಾಡಬೇಡ. ಇದು ಈ ಮನೆ ವಂಶದ ಕುಡಿ, ಇದು ನಿನ್ನ ಪರ್ಸ್ನಲ್ ಅಂತೂ ಅಲ್ಲ, ಅಲ್ವೇ ಅಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ನಾನು ಹೇಳೋದು ನಿಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ.
ನೇತ್ರ, ನಡಿ ಹೋಗೋಣ, ಟೈಮ್ ಆಯಿತು. Thanks Prema, thank you so much. ನಿಮ್ಮಿಂದ ಇವತ್ತು ನನ್ನ ಮಗು ಉಳೀತು.
ಇಲ್ಲ ರಾಕೇಶ್ ಅವರೇ, ಅವಳ ಮನಸ್ಸು ಇನ್ನೂ ಬದಲಾಗಿಸ್ಕೊಂಡಿಲ್ಲ ಅವಳು. ಅವಳು ಯಾಕೋ ತುಂಬ ಬೇಜಾರಾಗಿದ್ದಾಳೆ, ನೀವೇ ಅವಳನ್ನ ನೋಡ್ಕೋಬೇಕು ಹುಷಾರಾಗಿ.
ಆಯಿತು ಪ್ರೇಮ, ನೀವೇನು ತಲೆ ಕೆಡಿಸ್ಕೋಬೇಡಿ. ಏನಾದರೂ ಇದ್ದರೆ ನಾನು ಕಾಲ್ ಮಾಡ್ತೀನಿ. ಬರ್ತೀನಿ, ಬಾಯ್.
ಪ್ರೇಮ, ಇದೆಲ್ಲ ಸರಿ ಹೋಗುತ್ತೆ ತಾನೇ ಅಂದ್ಕೊಂಡಿದ್ದೀನಕ್ಕ, ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.